ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದಲ್ಲಿ ಶ್ರೀರಾಮನು ಲಕ್ಷ್ಮಣನನ್ನು ಕೊಂಡಾಡಿದ್ದು ಎಂಬತ್ತೊಂಬತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ದೇವೇಂದ್ರನನ್ನು ಜಯಿಸಿದ ಇಂದ್ರಜಿತುವನ್ನು ಲಕ್ಷ್ಮಣನು ಸಮರದಲ್ಲಿ ಜಯಿಸಿ ಅತ್ಯಂತ ಸಂತೋಷಯುಕ್ತನಾಗಿ ಜಾಂಬವಂತ, ಹನುಮಂತ, ವಿಭೀಷಣನೇ ಮೊದಲಾದವರನ್ನು ಕೂಡಿಕೊಂಡು ಶ್ರೀರಾಮ ಸುಗ್ರೀವರಿದ್ದೆಡೆಗೆ ಬಂದು ಶ್ರೀರಾಮನಿಗೆ ಅಭಿವಂದಿಸಿ ದೇವೇಂದ್ರನ ಸಮೀಪದಲ್ಲಿರುವ ಉಪೇಂದ್ರನಂತೆ ನಿಂತುಕೊಂಡನು. ವಿಭೀಷಣನು ಶ್ರೀರಾಮನಿಗೆ ಇಂದ್ರಜಿತುವಿ ಶ್ರೀ ಇಂದ್ರಜಿತುವಿಗೂ ಲಕ್ಷ್ಮಣನಿಗೂ ಆದ ಅತ್ಯಂತ ಘೋರವಾದ ಯುದ್ಧ ಪ್ರಸಂಗವನ್ನು, ಮಹಾತ್ಮನಾದ ಲಕ್ಷ್ಮಣನು ಇಂದ್ರಜಿತುವಿನ ಶಿರಚ್ಛೇದನ ಮಾಡಿದ್ದನ್ನು ಹೇಳಿದನು. ಶ್ರೀರಾಮನು ಆ ವೃತ್ತಾಂತವನ್ನು ಕೇಳಿ ಅತ್ಯಂತ ಸಂತೋಷಪಟ್ಟು ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಬಹಳ ಒಳ್ಳೆಯದಾಯಿತು. ಲೋಕದಲ್ಲಿ ಯಾರಿಗೂ ಸಾಧ್ಯವಿಲ್ಲದ ಸಾಹಸ ಕೃತ್ಯವನ್ನು ಮಾಡಿ ಇಂದ್ರಜಿತುವನ್ನು ಜಯಿಸಿದೆ. ನಿನ್ನ ಸಾಹಸಕ್ಕೆ ಮೆಚ್ಚಿದೆನು. ಇಂದ್ರಜಿತುವನ್ನು ಜಯಿಸಿದ ಮೇಲೆ ನಮ್ಮ ಕಾರ್ಯವು ಜಯಿಸಿತೆಂದೇ ತಿಳಿಯಬೇಕು ಎಂದು ನುಡಿದು ಲಜ್ಜೆಯಿಂದ ಬಳಕುತ್ತಿದ್ದ ಲಕ್ಷ್ಮಣನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡನು. ಶ್ರೀರಾಮನು ಗಾಯಗೊಂಡಿದ್ದ ಲಕ್ಷ್ಮಣನನ್ನು ನೋಡಿ ದುಃಖಪಟ್ಟು ಆತನ ಮೈದಡವಿ, ಲಕ್ಷ್ಮಣ, ಇಂದ್ರಜಿತುವನ್ನು ಕೊಂದು ಮಹಾಸಾಹಸವನ್ನು ಮಾಡಿದೆ. ಆತನನ್ನು ಕೊಂದಾಗಲೇ ರಾವಣನು ಸಮರದಲ್ಲಿ ಸೋತ ಹಾಗಾಯಿತು. ದುರಾತ್ಮನಾದ ಇಂದ್ರಜಿತುವು ಹತನಾದ ಮೇಲೆ ನಾವು ಗೆದ್ದಂತೆಯೇ ಸರಿ. ರಾವಣನ ಬಲಭುಜವು ಬಿದ್ದಂತಾಯಿತು. ವಿಭೀಷಣನು ಹನುಮಂತನು ಸಾಹಸವನ್ನು ಮಾಡಿದರು. ಮೂರು ದಿವಸಗಳು ಹಗಲಿರುಳು ಎಡಬಿಡದೆ ಇಂದ್ರಜಿತುವಿನೊಡನೆ ಯುದ್ಧವನ್ನು ಮಾಡಿ ಆತನನ್ನು ಸಂಹರಿಸಿದ್ದಾಯಿತು. ಇನ್ನು ರಾವಣನು ಮಿಕ್ಕಿರುವ ಸೇನೆಯನ್ನು ಕೂಡಿಕೊಂಡು ಯುದ್ಧಕ್ಕೆ ಹೊರಟು ಬರುವನು. ಸಮಸ್ತ ಬಲಸಹಿತವಾಗಿ ರಣರಂಗದಲ್ಲಿ ಮಡಿದ ತನ್ನ ಮಗನ ವೃತ್ತಾಂತವನ್ನು ಕೇಳಿ ದುಃಖಾಕ್ರಾಂತನಾಗಿ ರಾವಣನು ಯುದ್ಧಕ್ಕೆ ಬರುವನು. ನಾನು ಸಮಸ್ತ ಕಪಿಬಲವನ್ನು ಕೂಡಿಕೊಂಡು ಹೋಗಿ ಆತನ ಮೇಲೆ ಬಿದ್ದು ಆತನನ್ನು ಯಮಲೋಕಕ್ಕೆ ಕಳುಹಿಸುವೆನು. ಲಕ್ಷ್ಮಣ, ನಿನ್ನ ಸಾಹ ಸಹಾಯದಿಂದ ನಾನು ಸೀತೆಯನ್ನು ರಾಜ್ಯವನ್ನು ಪುನಃ ಪಡೆಯುವೆನು ಎಂದು ಹೇಳಿದನು. ಅನಂತರ ತನ್ನ ಸಮೀಪದಲ್ಲಿದ್ದ ಸಮಸ್ತ ಮಣಿ ಮಂತ್ರೌಷಧಗಳನ್ನು ಬಲ್ಲ ಸುಷೇಣನನ್ನು ಕರೆದು, ಎಲೈ ಸುಷೇಣ, ಲಕ್ಷ್ಮಣನ ಗಾಯಗಳೆಲ್ಲವೂ ಆರಿ ಅವನು ಸ್ವಸ್ಥ ಚಿತ್ತನಾಗುವಂತೆ ಗಾಯಗಳನ್ನು ಕಟ್ಟಿ ಉಪಚರಿಸು. ಸಮರದಲ್ಲಿ ಇಂದ್ರಜಿತುವಿನ ಆಯುಧಗಳಿಂದ ಗಾಯಗೊಂಡ ವಿಭೀಷಣಾದಿಗಳ ಗಾಯಗಳನ್ನು ಕಟ್ಟಿ ಚಿಕಿತ್ಸೆ ಮಾಡು ಎಂದು ನುಡಿದನು.
ಆಗ ಸುಷೇಣನು ಒಂದು ಮೂಲಿಕೆಯ ರಸವನ್ನು ಲಕ್ಷ್ಮಣನ ಮೂಗಿನಲ್ಲಿ ಹಾಕಿ ಗಾಯಗಳಿಗೆ ಚಿಕಿತ್ಸೆ ಮಾಡಿದನು. ಸ್ವಲ್ಪ ಹೊತ್ತಿನಲ್ಲಿಯೇ ಲಕ್ಷ್ಮಣನು ಮೊದಲಿನಂತೆ ಆರೋಗ್ಯವನ್ನು ಪಡೆದು ಯಾತನೆಯೊಂದೂ ಇಲ್ಲದೆ ಸ್ವಾಸ್ಥ್ಯವನ್ನು ಪಡೆದನು. ಅದೇ ರೀತಿಯಲ್ಲಿ ಸುಷೇಣನು ಉಳಿದ ವೀರರನ್ನು ಉಪಚರಿಸಿ ಸ್ವಸ್ಥರನ್ನಾಗಿ ಮಾಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.